ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೇ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೇ, ದೇವರನ್ನ ನಂಬೋ ಸಾಕಷ್ಟು ಜನರಿಗೆ ತಮಗೆ ಅಂತಲೇ ಒಂದು ಇಷ್ಟ ದೇವರಿರ್ತಾರೆ. ಅಂದರೆ ತಮಗೆ ಇಷ್ಟವಾದಂಥ ಒಂದು ದೇವ್ರನ್ನ ಅಥವಾ ದೇವತೆಯನ್ನು ಅವರು ಹೆಚ್ಚಿನದಾಗಿ ಇಷ್ಟಪಡ್ತಿರ್ತಾರೆ ಅಥವಾ ಹೆಚ್ಚಿನದಾಗಿ ಪೂಜೆಯನ್ನು ಮಾಡ್ತಿರ್ತಾರೆ ಅಥವಾ ಹೆಚ್ಚಿನದಾಗಿ ಆ ಒಂದು ದೇವಿ ಅಥವಾ ದೇವತೆ ಆ ದೇವನ ದೇವಸ್ಥಾನಕ್ಕೆ ಅವರು ಆವಾಗವಾಗ ಭೇಟಿ ನೀಡ್ತಾ ಇರ್ತಾರೆ. ಈ ಥರದ ಸಂಗತಿಗಳು ಸಾಕಷ್ಟು ಇರುತ್ತೆ. ಆದರೆ ಇನ್ನೂ ಕೆಲವೊಬ್ಬರಿಗೆ ತಮ್ಮ ಇಷ್ಟ ದೇವರು ಯಾವುದು ಅನ್ನೋದೇ ಗೊತ್ತಿರೋದಿಲ್ಲ. ತಮ್ಮ ಒಂದು ಬ್ಯುಸಿ ಲೈಫ್ನಿಂದ ಆಗಲಿ ಅಥವಾ ಸಾಕಷ್ಟು ವಿಚಾರಗಳಿರ್ಬೋದು, ನಿಮಗೆ ಆ ಒಂದು ಇಷ್ಟ ದೇವರು ಅಥವಾ ನಿಮ್ಮ ಆತ್ಮಕ್ಕೆ ಬೇಗ ಕನೆಕ್ಟ್ ಆಗುವಂಥ ಒಂದು ದೇವರು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಈ ಕಾರಣದಿಂದಾಗಿ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅಂದರೆ ನಿಮ್ಮ ಒಂದು ಜನ್ಮ ದಿನಾಂಕದ ಪ್ರಕಾರ ನಿಮಗೆ ಯಾವ ಒಂದು ಇಷ್ಟ ದೇವರು ಬರುತ್ತೆ ನ್ಯೂಮರಾಲಜಿ ಪ್ರಕಾರ, ಅಥವಾ ನಿಮ್ಮ ಒಂದು ಆತ್ಮ ಯಾವ ಒಂದು ದೇವರಿಗೆ ಆದಷ್ಟು ಬೇಗ ಕನೆಕ್ಟ್ ಆಗುತ್ತೆ ಅನ್ನೋ ಒಂದು ವಿಷಯನ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಯ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ನೀವು ಮರಿಬೇಡಿ. ಇನ್ನು ಮೊದಲನೇದಾಗಿ ಇದ್ರ ಬಗ್ಗೆ ಹೇಳಬೇಕಾದ್ರೆ, ನಿಮ್ಮಲ್ಲಿ ತುಂಬ ಜನ ಏನು ಏನು ಮಾಡ್ತಾರೆ ಅಂದರೆ ಈ ಒಂದು ಕುಲದೇವತೆ ಅಥವಾ ಕುಲದೇವರು ಅಥವಾ ಇಷ್ಟ ದೇವತೆ ಅಥವಾ ಇಷ್ಟ ದೇವರ ಬಗ್ಗೆ ತುಂಬ ಜನ ಕನ್ಫ್ಯೂಸ್ ಆಗಿರ್ತಾರೆ. ಅದನ್ನು ಕನ್ಫ್ಯೂಷನ್ನ ಫಸ್ಟು ಕ್ಲಿಯರ್ ಮಾಡ್ಕೊಳ್ಳಿ. ಕುಲದೇವತೆ ಅಥವಾ ಕುಲದೇವರು ಅನ್ನೋದು ನಿಮ್ಮ ಒಂದು ಫ್ಯಾಮಿಲಿ ಯಾವ ಒಂದು ದೇವರನ್ನ ನಂಬಿರ್ತಾರೆ, ಭಾಳ ಒಂದು ವರ್ಷಗಳಿಂದ ಒಂದು ದೇವರು ಅಥವಾ ದೇವತೆಯನ್ನು ನಂಬಿರ್ತಾರೆ, ನಂಬಿ ಅವ್ರನ್ನ ಪೂಜೆ ಮಾಡ್ತಿರ್ತಾರೆ. ಅದನ್ನು ಕುಲದೇವತೆ ಅಂತ ಕರೀತಾರೆ. ಈ ಒಂದು ಎಲ್ಲ ಕಡೆನೂ ಇರ್ತಾರೆ, ಎಲ್ಲ ಮನೆಯಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ಹೆಚ್ಚಿನದಾಗಿ ಪೂಜೆ ಮಾಡುವಂಥ ಒಂದು ದೇವರಿರ್ತಾರೆ ಅಥವಾ ಪ್ರತಿ ವರ್ಷ ಒಂದು ದೇವಸ್ಥಾನಕ್ಕೆ ಹೋಗುವಂಥ ಒಂದು ದೇವರಿರುತ್ತೆ, ಅದನ್ನು ಕುಲದೇವತೆ ಅಂತ ಹೇಳ್ತಾರೆ. ಇನ್ನು ಇಷ್ಟ ದೇವತೆ ಅಥವಾ ಇಷ್ಟ ದೇವರು ಅನ್ನೋ ಒಂದು ವಿಷಯಕ್ಕೆ ಬಂದರೆ ವಿಶೇಷವಾಗಿ ನಿಮಗೆ ಅಂದರೆ ನಿಮ್ಮ ಪರ್ಸ್ನಲ್ ಆಗಿ ನೀವು ಯಾವ ಒಂದು ದೇವ್ರನ್ನ ಹೆಚ್ಚಿನದಾಗಿ ಆರಾಧಿಸ್ತೀರಾ, ಪೂಜಿಸ್ತೀರಾ ಅಥವಾ ಇಷ್ಟಪಡ್ತೀರಾ, ಅದನ್ನು ಇಷ್ಟ ದೇವತೆ ಅಂತ ಹೇಳಲಾಗುತ್ತೆ. ಹಾಗೆ ಇದರ ಜೊತೆಗೆ ನಿಮ್ಮ ಒಂದು ಆತ್ಮ ಎಷ್ಟು ಬೇಗ ಆ ಒಂದು ದೇವರ ಜೊತೆ ಕನೆಕ್ಟ್ ಆಗುತ್ತೆ ಅಂತಾರಲ್ಲ, ಆವಾಗ ಅದು ಇಷ್ಟ ದೇವರಾಗುತ್ತೆ ಅಂತ ಹೇಳ್ಬೋದು, ಅಥವಾ ಇಷ್ಟ ದೇವತೆ ಆಗಲಿ ಅಥವಾ ಇಷ್ಟ ದೇವರಾಗಲಿ ಅದು ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ನಿಮ್ಮ ಒಂದು ಪರ್ಸ್ನಲ್ ಸಕ್ಸಸ್ಗೆ ಅಂದರೆ ನೀವು ಸಕ್ಸಸ್ ಪಡಿಬೇಕು ಅಂದರೆ ಕುಲದೇವ್ರನ್ನ ನೀವು ಆರಾಧಿಸಲೇಬೇಕು, ಅದು ಮ್ಯಾಂಡೇಟ್ರಿ. ಯಾಕಂದರೆ ನಿಮ್ಮ ಫ್ಯಾಮಿಲಿ ಆ ಒಂದು ದೇವ್ರನ್ನ ನಂಬ್ಕೊಂಬಂದಿರುತ್ತೋ ನೀವು ಆ ದೇವ್ರನ್ನ ನಂಬಲೇಬೇಕಾಗತ್ತೆ. ಅದರ ಜೊತೆಗೆ ನೀವು ಪರ್ಸ್ನಲ್ ಆಗಿ ಯಾರಾದರೂ ಒಬ್ಬರು, ಅದರ ಜೊತೆಗೆ ನಿಮ್ಮ ಒಂದು ಪರ್ಸ್ನಲ್ ಸಕ್ಸಸ್ ಅಂದರೆ ನಾವು ಖುದ್ದಾಗಿ ಒಂದು ಸಕ್ಸಸ್ಸನ್ನು ಪಡಿಬೇಕು ಅಂದರೆ ನಾವು ನಮ್ಮ ಒಂದು ಇಷ್ಟ ದೇವರ ಒಂದು ಆರಾಧನೆ ಅಥವಾ ನಮ್ಮ ಒಂದು ಆತ್ಮ ಯಾವ ದೇವರಿಗೆ ಆದಷ್ಟು ಬೇಗ ಕನೆಕ್ಟ್ ಆಗುತ್ತಲ್ಲ ಅಂಥ ಒಂದು ದೇವರನ್ನು ನಾವು ಹೆಚ್ಚಿನದಾಗಿ ಆರಾಧಿಸೋದು ಕೂಡ ಅಷ್ಟೇ ಒಂದು ಭಾಳ ಅಷ್ಟೇ ಮುಖ್ಯವಾಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ನಿಮಗೆ ಬೇಕಾಗಿರೋದು ಇಂಪಾರ್ಟೆಂಟ್ ಆದಂಥ ಒಂದು ವಿಷಯ, ನಿಮ್ಮ ಒಂದು ಇಷ್ಟ ದೇವರನ್ನ ನೀವು ಯಾವ ರೀತಿ ಕಂಡಿಡ್ಕೊಬೋದು ಅಂದರೆ ಯಾವ ಒಂದು ದೇವರನ್ನ ನೀವು ಹೆಚ್ಚಿನದಾಗಿ ಆರಾಧನೆಯನ್ನು ಮಾಡ್ಕೊಬೋದು, ಅಥವಾ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಯಾವ ಒಂದು ದೇವರು ನಿಮಗೆ ಹೆಚ್ಚಿನದಾಗಿ ನಿಮ್ಮ ಒಂದು ಆತ್ಮಕ್ಕೆ ಕನೆಕ್ಟ್ ಆಗುತ್ತೆ ಅಂತ ಒಂದು ಕಂಡುಹಿಡಿಬೇಕು ಅಂದರೆ ನೀವು ಮೊದಲು ಏನು ಮಾಡಬೇಕು ಅಂದರೆ ಈ ಒಂದು ಡೇಟ್ ಆಫ್ ಬರ್ತನ್ನು ಏನು ಮಾಡಬೇಕು ಅಂದರೆ ಒಂದು ಅಂಕಕ್ಕೆ ನೀವು ತರಬೇಕಾಗತ್ತೆ, ಎಲ್ಲ ಆ್ಯಡ್ ಮಾಡಿಕೊಂಡು ಅದನ್ನು ನಿಮಗೆ ಭಾಗ್ಯಾಂಕ ಅಂತ ಹೇಳಲಾಗುತ್ತೆ. ಇದನ್ನು ನಾನು ಕೆಲವೊಂದು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ. ಈ ಒಂದು ಭಾಗ್ಯಾಂಕ ನಾವು ಯಾವ ರೀತಿ ಯಾವ ರೀತಿ ನೀವು ಆ್ಯಡ್ ಮಾಡಬೇಕು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಈ ಒಂದು ಕ್ಯಾಲ್ಕುಲೇಷನ್ಸ್ ಒಂದು ವಿಡಿಯೋ ಹಾಕಿರ್ತೀನಿ ಯಾವ ರೀತಿ ಅಂತ. ಯಾವ ರೀತಿ ಅಂದರೆ ನಾರ್ಮಲಾಗಿ ಸಿಂಪಲಾಗಿ ಒಂದು ಎಕ್ಸಾಂಪಲ್ ಕೊಟ್ ಕೊಡಬೇಕು ಅಂದರೆ, ಇವಾಗ ನನ್ನ ಡೇಟ್ ಆಫ್ ಬರ್ತ್ ಬಂದು four three nineteen ninety nine ಅಂತ ಅಂದ್ಕೊಳ್ಳಿ. ಫೋರ್ ಪ್ಲಸ್ ತ್ರೀ ಸೆವೆನ್ ಆಗುತ್ತೆ. ಸೆವೆನ್ ಪ್ಲಸ್ ನೈ ಮೂರು ಸತಿ ನೈನ್ ಹಾಕಿದ್ರೆ ಟ್ವೆಂಟಿ ಸೆವೆನ್ ಆಗುತ್ತೆ. ಟ್ವೆಂಟಿ ಸೆವೆನ್ ಪ್ಲಸ್ ಸೆವೆನ್ ಎಷ್ಟಾಯಿತು? ತರ್ಟಿ ಫೋರ್ ಆಗುತ್ತೆ. Thirty four plus one nineteen ninety nine ನಾನು ಬಿಟ್ಟಿದ್ದೆ. ಸೊ ಅಲ್ಲಿ ಒನ್ ಒನ್ ಬರುತ್ತಲ್ಲ, ಅದನ್ನು ಬಿ ಸೇರಿಸಿದ್ರೆ ತರ್ಟಿ ಫೈವ್ ಆಗುತ್ತೆ. ಈ ಒಂದು ಎರಡು ನಂಬರ್ನ ಮತ್ತೆ ಆ್ಯಡ್ ಮಾಡಿದಾಗ ನಮಗೆ ಏಯ್ಟ್ ಬರುತ್ತೆ. ಇದು ನನ್ನ ಒಂದು ಭಾಗ್ಯಾಂಕ ಆಗಿರುತ್ತೆ. ಸೊ ಇದೇ ಥರ ನೀವು ಕೂಡ ನಿಮ್ಮ ಒಂದು ದಿನ ಇದು ಡೇಟ್ ಆಫ್ ಬರ್ತ್ ಇಟ್ಕೊಂಡು ನೀವು ಕೂಡ ನಿಮ್ಮ ಒಂದು ಈ ಒಂದು ಭಾಗ್ಯಾಂಕವನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಕೊಬೋದು. ಈ ಒಂದು ಭಾಗ್ಯಾಂಕ ಜೊತೆ ನೀವು ಮೂಲಾಂಕ, ಮೂಲಾಂಕ ಅಂದರೆ ನೀವು ಹುಟ್ಟಿದಂಥ ಒಂದು ಡೇಟ್ ಏನಿರುತ್ತೆ ಅದು ಮೂಲಾಂಕ ಆಗುತ್ತೆ. ಸೊ ಫೋರ್, ನಂದು ಫೋರ್ ಇರೋದ್ರಿಂದ ಫೋರ್ ಪ್ಲಸ್ ಏಯ್ಟು ಇದೆರಡು ಆ್ಯಡ್ ಮಾಡಿದಾಗ ನನಗೆ ಎಷ್ಟು ಬಂತು? ಟ್ವೆಲ್ ಬಂತು. ಟ್ವೆಲ್ನ ಮತ್ತೆ ನಾನು ಸಿಂಗಲ್ ಡಿಜಿಟ್ ಡಿಜಿಟ್ಗೆ ತರಬೇಕಾಗತ್ತೆ. ಸೊ ಒನ್ ಪ್ಲಸ್ ಟು ಅಂದರೆ ಹನ್ನೆರಡು ಅಂದರೆ ಒನ್ ಪ್ಲಸ್ ಟು ಅಂದರೆ ತ್ರೀ ಆಗುತ್ತೆ. ತ್ರೀ ನನ್ನ ಒಂದು ಈ ಒಂದು ಸ್ಪೆಷಲ್ ಆದಂಥ ಒಂದು ಅಂಕ ಅಂತ ಹೇಳಿ ಪ್ರಕಾರ ನಿಮಗೆ ನಾನು ಇಷ್ಟ ದೇವತೆಯನ್ನು ಅಥವಾ ಇಷ್ಟ ದೇವರನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲಿ ಮೊದಲನೇದಾಗಿ ನಿಮಗೆ ಈ ಒಂದು ಸ್ಪೆಷಲ್ ನಂಬರ್ ಅಥವಾ ಮ್ಯಾಜಿಕ್ ನಂಬರ್ ಅಂತಲೇ ಹೇಳ್ಬೋದು. ಇದು ಒಂದು ಬಂದಿದ್ರೆ ನೀವು ಆದಷ್ಟು ಶ್ರೀರಾಮನನ್ನು ಹಾಗೂ ಸೂರ್ಯದೇವನನ್ನು ಈ ಎರಡು ದೇವರನ್ನು ನೀವು ಇಷ್ಟ ದೇವರನ್ನಾಗಿ ಮಾಡ್ಕೊಬೋದು. ಹಾಗೆ ಈ ಎರಡು ದೇವರ ಜೊತೆ ನಿಮ್ಮ ಒಂದು ಆತ್ಮ ತುಂಬ ಬೇಗ ಕನೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಆದಷ್ಟು ನೀವು ರಾಮನ ಒಂದು ಆರಾಧನೆ ಅಥವಾ ರಾಮ ರಾಮನ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದು, ರಾಮನ ಒಂದು ಆರಾಧನೆಗಳನ್ನ ಮಾಡೋದೆಲ್ಲ ಮಾಡಿದ್ರೆ ನಿಮಗೆ ನಿಮ್ಮ ಜೀವನದಲ್ಲಿ ತುಂಬಾ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ.
ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಮುಂದಿನದಾಗಿ ನಿಮ್ಮ ಒಂದು ಈ ಸ್ಪೆಷಲ್ ನಂಬರ್ ಅನ್ನೋದು ಎರಡು ಬಂದಿದ್ರೆ ವಿಶೇಷವಾಗಿ ನೀವು ಚಂದ್ರದೇವನನ್ನು, ಶಿವನನ್ನು ಹಾಗೆ ಗೌರಿಯನ್ನು, ಈ ಮೂರು ದೇವರನ್ನ ನೀವು ಇಷ್ಟ ದೇವರನ್ನಾಗಿ ಪ್ರಾರ್ಥನೆಯನ್ನು ಮಾಡ್ಕೊಬೋದು. ಹಾಗೆ ಈ ಮೂರು ದೇವರಲ್ಲಿ ಯಾವ್ದಾದ್ರು ಒಂದು ದೇವರಿಗೆ ನೀವು ಹೆಚ್ಚಿನದಾಗಿ ಪೂಜೆ ಪುನಸ್ಕಾರಗಳು ಅಥವಾ ಹೆಚ್ಚಿನದಾಗಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ರೆ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಇನ್ನು ಮುಂದಿನದಾಗಿ ನಿಮ್ಮ ಒಂದು ಲಕ್ಕಿ ನಂಬರ್ ಅಥವಾ ಸ್ಪೆಷಲ್ ನಂಬರ್ ತ್ರೀ ಬಂದಿದ್ರೆ, ಅಂದರೆ ಮೂರು ಬಂದಿದ್ರೆ ನೀವು ವಿಶೇಷವಾಗಿ ವಿಷ್ಣುವಿನ ಸ್ತೋತ್ರಗಳು ಅಥವಾ ವಿಷ್ಣುವನ್ನು ನೀವು ಹೆಚ್ಚಿನದಾಗಿ ಇಷ್ಟ ದೇವರು ಅಂತಲೇ ಹೇಳ್ಬೋದು. ನಿಮಗೆ ನೀವು ಹೆಚ್ಚಿನದಾಗಿ ವಿಷ್ಣುವಿನ ಒಂದು ಆರಾಧನೆಯನ್ನು ಮಾಡಿದ್ರೆ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನಿಮ್ಮ ಒಂದು ಸ್ಪೆಷಲ್ ನಂಬರ್ ನಾಲ್ಕು ಬರ್ತಾ ಇದ್ರೆ ಇದು ರಾಹುವಿನ ಒಂದು ನಂಬರ್ ಆಗಿರುತ್ತೆ. ವಿಶೇಷವಾಗಿ ನೀವು ನೀವು ದುರ್ಗಾದೇವಿಯನ್ನು ಆರಾಧನೆ ಮಾಡಬೇಕು. ದುರ್ಗಾ ಪರಮೇಶ್ವರಿ ಆಗಲಿ ಅಥವಾ ದುರ್ಗಾ ದೇವಿಯನ್ನು ಆಗಲಿ ನೀವು ಆರಾಧನೆಯನ್ನು ಮಾಡಿದ್ರೆ ನಿಮಗೆ ತುಂಬಾ ಒಂದು ಒಳ್ಳೆಯದಾಗುತ್ತೆ. ಯಾಕಂದರೆ ರಾಹುವಿನ ನಂಬರ್ ಇರೋದ್ರಿಂದ ಸ್ವಲ್ಪ ನೀವು ಹುಷಾರಾಗಿರಬೇಕು. ಆದಷ್ಟು ನೀವು ದುರ್ಗೆಯ ಒಂದು ಆರಾಧನೆಯನ್ನು ಮಾಡಿದಷ್ಟು ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನಿಮ್ಮದು ನಂಬರ್ ಐದು ಬರ್ತಾ ಇದ್ರೆ, ಸ್ಪೆಷಲ್ ನಂಬರ್ ಐದು ಬರ್ತಾ ಇದ್ರೆ ಇದಕ್ಕೆ ನೀವು ವಿಶೇಷವಾಗಿ ಶ್ರೀಕೃಷ್ಣನ ಒಂದು ಆರಾಧನೆಯನ್ನು ಮಾಡಿದ್ರೆ ಒಳ್ಳೆಯದು. ಇದರ ಜೊತೆಗೆ ಬುಧಗ್ರಹ ಅಂದರೆ ಬುಧಗ್ರಹ ಅಥವಾ ಬುಧ ದೇವನನ್ನು ಕೂಡ ನೀವು ಆರಾಧನೆಯನ್ನು ಮಾಡ್ಬೋದು. ಅದರಿಂದ ಕೂಡ ನಿಮಗೆ ತುಂಬಾ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನಿಮಗೆ ನಂಬರ್ ಆರು ಬರ್ತಿದೆ ಅಂದರೆ, ಸ್ಪೆಷಲ್ ನಂಬರ್ ಆರು ಬರ್ತಾ ಇದೆ ಅಂದರೆ ಇದು ತುಂಬಾ ಒಂದು ಸ್ಪೆಷಲ್ ಆದಂಥ ಒಂದು ನಂಬರ್ ಅಂತ ಹೇಳೋದಾಗುತ್ತೆ. ತುಂಬ ಲಕ್ಸುರಿಯಸ್ ನಂಬರ್. ಲಕ್ಸುರಿಯಸ್ ಅಂದರೆ ತುಂಬ ಒಂದು ಆಡಂಬರದ ಜೀವನ ಇವರು ನಡೆಸ್ತಾರೆ ಅನ್ನೋ ಒಂದು ಅನ್ನೋದಕ್ಕೆ ಒಂದು ಸಂಕೇತ ಆದಂಥ ಒಂದು ನಂಬರ್ ಅಂತಲೇ ಹೇಳ್ಬೋದು. ನೀವು ವಿಶೇಷವಾಗಿ ಶ್ರೀಕೃಷ್ಣನ ಆರಾಧನೆಯನ್ನು ಮಾಡ್ಬೋದು, ಅದರ ಜೊತೆಗೆ ವಿಷ್ಣುವಿನ ಆರಾಧನೆಯನ್ನು ಮಾಡ್ಬೋದು, ಅಥವಾ ನೀವು ಸುಬ್ರಹ್ಮಣ್ಯ ದೇವನನ್ನು ಕೂಡ ನೀವು ಆರಾಧನೆಯನ್ನು ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ಮೂರರಲ್ಲಿ ಯಾವ್ದಾದ್ರು ಒಂದು ದೇವರನ್ನು ನೀವು ಇಷ್ಟ ದೇವರನ್ನಾಗಿ ನೀವು ಮಾಡ್ಕೊಬೋದು ಅಥವಾ ಇಷ್ಟ ದೇವರನ್ನಾಗಿ ನೀವು ಆರಾಧನೆಯನ್ನು ಮಾಡ್ಬೋದು ಅಂತ ಹೇಳ್ಬೋದು.
ಇನ್ನು ಮುಂದಿನದಾಗಿ ನಿಮಗೆ ನಂಬರ್ ಏಳು ಬರ್ತಾ ಇದ್ರೆ, ಏಳು ಕೂಡ ತುಂಬಾ ಒಂದು ವಿಶೇಷವಾದಂಥ ಒಂದು ನಂಬರ್ ಅಂತ ಹೇಳಲಾಗುತ್ತೆ. ನಿಮಗೆ ವಿಶೇಷವಾಗಿ ನೀವು ಆದಷ್ಟು ಗಣೇಶನನ್ನು ಆರಾಧನೆಯನ್ನು ಮಾಡಬೇಕು. ಗಣೇಶ ನಿಮಗೆ ಇಷ್ಟ ದೇವರು ಅಂತ ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಗಣೇಶನನ್ನು ನೀವು ಎಷ್ಟು ಆರಾಧನೆಯನ್ನು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನಂಬರ್ ಎಂಟು, ಇದು ತುಂಬಾ ಒಂದು ವಿಶೇಷವಾದಂಥ ಒಂದು ನಂಬರ್ ಅಂತಲೇ ಹೇಳ್ಬೋದು. ಇದು ಶನಿಯ ಒಂದು ನಂಬರ್ ಆಗಿರುತ್ತೆ. ಇದೇ ರೀತಿ ನಿಮ್ಮ ಒಂದು ಇಷ್ಟ ದೇವರು ಶನಿದೇವನಾಗಿರುತ್ತಾನೆ. ಆದರೆ ಒಂದು ವಿಷಯದ ಬಗ್ಗೆ ಈ ಒಂದು ಎಂಟು ಬರ್ ಎಂಟು ನಂಬರ್ ಬರ್ತಿರೋರು ಒಂದು ವಿಷಯದ ಬಗ್ಗೆ ಏನು ನೆನ್ಪಿಟ್ಕೊಬೇಕು ಅಂದರೆ, ನೀವು ಎಷ್ಟು ತಪ್ಪು ಕೆಲಸಗಳನ್ನ ಮಾಡ್ತೀರಾ ನಿಮ್ಮ ಜೀವನದಲ್ಲಿ, ಅಥವಾ ಯಾರಿಗಾದರೂ ನೀವು ಬೇಜಾರು ಮಾಡಿಸೋದಾಗಲಿ ಅಥವಾ ತಪ್ಪು ಕೆಲಸಗಳನ್ನ ಮಾಡೋದಾಗಲಿ ಅಥವಾ ಕರಪ್ಷನ್ ಮಾಡೋದಾಗಲಿ, ಇಂಥ ಒಂದು ತಪ್ಪು ದಾರಿ ಎಷ್ಟು ಹಿಡಿತೀರಾ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಫೇಲ್ಯೂರನ್ನು ಅನುಭವಿಸ್ತೀರಾ. ಅಂದರೆ ತಪ್ಪು ದಾರಿಗಳನ್ನ ನೀವು ಎಷ್ಟು ಹಿಡಿತೀರಾ ಅಷ್ಟು ನೀವು ಸಕ್ಸಸ್ಸಿಂದ ನೀವು ದೂರ ಹೋಗ್ತೀರಾ ಅಂತ ಹೇಳ್ಬೋದು. ಯಾಕಂದರೆ ಶನಿ ಕರ್ಮಫಲದಾತ ಅಂತ ನಿಮಗೆ ಗೊತ್ತಿರ್ಬೋದು. ಅವನು ನಿಮಗೆ ನಿಮ್ಮ ಒಂದು ಕರ್ಮಗಳ ಮೇಲೆ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ ಅಂತಲೇ ಹೇಳ್ಬೋದು. ನೀವೆಷ್ಟು ಒಳ್ಳೆಯದನ್ನು ಮಾಡ್ತೀರಾ ನಿಮ್ಮ ಜೀವನದಲ್ಲಿ, ಎಷ್ಟು ಒಂದು ಒಳ್ಳೆಯ ಫಲಗಳನ್ನ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯ ಫಲಗಳು ಅಥವಾ ಒಳ್ಳೆಯ ಒಂದು ಸಕ್ಸಸ್ ಅನ್ನೋದು ಶನಿ ನೀಡ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ನಿಮ್ಮ ನಂಬರ್ ಒಂಬತ್ತು ಬಂದಿದ್ರೆ ನೀವು ವಿಶೇಷವಾಗಿ ಆಂಜನೇಯನನ್ನು ನೀವು ಇಷ್ಟ ದೇವರನ್ನಾಗಿ ಮಾಡ್ಕೊಬೋದು, ಅಥವಾ ಅದ್ರ ಜೊತೆಗೆ ನೀವು ಆ ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯನನ್ನು ಕೂಡ ನೀವು ಆ ಇಷ್ಟ ದೇವರನ್ನಾಗಿ ನೀವು ಕನ್ಸಿಡರ್ ಮಾಡ್ಬೋದು. ಅಂದರೆ ನಿಮ್ಮ ಆತ್ಮ ಆದಷ್ಟು ಬೇಗ ಈ ಎರಡು ದೇವರಿಗೆ ಕನೆಕ್ಟ್ ಆಗುತ್ತೆ ಅಂತ ಹೇಳಿ ಈ ಎರಡರಲ್ಲಿ ಯಾವ್ದಾದ್ರು ಒಂದು ದೇವರನ್ನು ನೀವು ಇಷ್ಟ ದೇವರು ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಇನ್ನು ಇವತ್ತಿನ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ನಿಮ್ಮ ಒಂದು ನಂಬರ್ ಯಾವ್ದು ಬಂತು, ಹಾಗೆ ನಿಮ್ಮ ಇಷ್ಟ ದೇವರು ಯಾವ್ದು ಬಂತು, ಆ ಒಂದು ಇಷ್ಟ ದೇವರ ಒಂದು ಮಂತ್ರವನ್ನು ಅಥವಾ ಆ ಒಂದು ಇಷ್ಟ ದೇವರ ಹೆಸರನ್ನು ನೀವು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.